ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ವಿಘ್ನ ವಿನಾಯಕನಿಗೆ ವಿಘ್ನ ತರುವಂತೆ ಮಾಡುವ ಕಾರ್ಯದಲ್ಲಿ ತೊಡಗಿದೆ. ಇನ್ನು ಬರುವ ದಿನಗಳಲ್ಲಿ ಗಣೇಶ ಚತುರ್ಥಿ ಇದ್ದು ಸಂಘ ಸಂಸ್ಥೆಗಳು ಸಿದ್ಧತೆಯಲ್ಲಿದೆ. ಆದರೆ ಸರ್ಕಾರ ಈ ಕಾರ್ಯಕ್ರಮದ ಆಯೋಜಕರಿಗೆ ಹೊಸ ನಿಯಮದ ಮೂಲಕ ವಿಘ್ನ ತರುವ ಕಾರ್ಯ ಮಾಡಿದೆ ಎಂದು ಮಂಗಳೂರು ದಕ್ಷಿಣದ ಶಾಸಕ ವೇದವ್ಯಾಸ್ ಕಾಮತ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇವರು ಮಂಗಳೂರಿನ ಹಂಪನಕಟ್ಟೆಯಲ್ಲಿ ಬ್ಯಾರಿಕೇಡ್ ಅಳವಡಿಕೆ ವಿಚಾರವಾಗಿ ಮಾತನಾಡಿದ್ರು. ಜನಸಾಮಾನ್ಯರು ಪರದಾಟ ಮಾಡುವಂತೆ ಆಗಿದೆ. ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೂ ತರದೆ ತಮಗೆ ಬೇಕಾದಾಗೆ ಕಾಂಗ್ರೆಸ್ ನಾಯಕರ ಆದೇಶ ಇದೆ ಎಂದು ಜಿಲ್ಲಾಧಿಕಾರಿ ಅಧಿಕಾರಿಗಳು ಈ ನಿಯಮವನ್ನು ಮಾಡಿದ್ದಾರೆ. ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡುವುದು ಜಿಲ್ಲಾಡಳಿತ, ಆದರೆ ಜನಪ್ರತಿನಿಧಿಗಳು ಜನರಿಗೆ ಅರಿವು ಮೂಡಿಸಿ ಗಮನಕ್ಕೆ ತಂದು ಈ ಕ್ರಮವನ್ನು ಕೈಗೊಳ್ಳಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಇದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳುವಲ್ಲಿ ವಿಫಲವಾಗಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಇವತ್ತು ರಾಜ್ಯದಲ್ಲಿ ವಿಘ್ನ ವಿನಾಯಕನಿಗೆ ಒಂದು ರೀತಿಯ ವಿಘ್ನವನ್ನ ತಂದದ್ದು ಈಗ ತಾನೇ ಬರ್ತಿರುವಂತಹ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಇನ್ನೊಂದೆರಡು ನಾಲ್ಕು ದಿವಸಗಳಲ್ಲಿ ಗಣೇಶ ಚತುರ್ಥಿ ಹಬ್ಬ ರಾಜ್ಯಾದ್ಯಂತ ನಮ್ಮ ಜಿಲ್ಲೆಯಲ್ಲಿ ಬಹಳ ಅದ್ಧೂರಿಯಾಗಿ ಗಣಪತಿಯ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಲವಾರು ಕಡೆಗಳಲ್ಲಿ ಸಾರ್ವಜನಿಕವಾಗಿ ಗಣೇಶ ವಿಗ್ರಹ ಪ್ರತಿಷ್ಠಾಪನೆ ಅನುಮತಿಯನ್ನು ಪಡ್ಕೊಂಡು ಹಲವಾರು ವರ್ಷಗಳಿಂದ ಗಣೇಶನ ಪ್ರತಿಷ್ಠೆ ಆದ ನಂತರ ಬಹಳ ವಿಶೇಷವಾದ ಶೋಭಾಯಾತ್ರೆಯೊಂದಿಗೆ ಕಾರ್ಯಕ್ರಮ ಆಗಿದ್ದನ್ನು ನಾವೆಲ್ಲರೂ ಕಂಡಿದ್ದೇವೆ. ಆದರೆ ಈ ವರ್ಷ ಗಣೇಶನ ವಿಗ್ರಹವನ್ನ ಬಿಟ್ಟು ಪ್ರತಿಷ್ಠಾಪನೆ ಮಾಡಿ ಎಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಕೊಂಡಂತ ಆಯೋಜಕರು ಪೊಲೀಸ್ ಇಲಾಖೆ ಮತ್ತು ಇನ್ನಿತರ ಇಲಾಖೆಗೆ ಹೋಗಿ ಆದಂತಹ ಅನುಭವಗಳನ್ನ ಜನಪ್ರತಿನಿಧಿಗಳ ಮಧ್ಯೆ ಗಮನಕ್ಕೆ ತಂದದ್ದನ್ನು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರ ಯಾವ ದೃಷ್ಟಿಕೋನವನ್ನು ಇಟ್ಟುಕೊಂಡು ಯಾವ ರೀತಿಯಲ್ಲಿ ಗಣಪತಿಯ ವಿರುದ್ಧ ರೀತಿಯಲ್ಲಿ ಇವತ್ತು ಗಣಪತಿಗೆ ವಿರುದ್ಧ ರೀತಿಯಲ್ಲಿ ಹೋಗ್ತಾ ಇದೆ, ಗಣಪತಿಗೆ ವಿರುದ್ಧ ಮಾಡ್ತಾ ಇದ್ದಾರೆ ಅಂತ ಹೇಳೋದು ಹೇಳಿ ಬಯಸುತ್ತೇನೆ. ಇವತ್ತು ಸಹಜವಾಗಿ ಅವರು ಹೊಸ ಹೊಸ ನಿಯಮಗಳನ್ನ ಜೋಡಣೆ ಮಾಡಿಕೊಂಡಿದ್ದಾರೆ. ಒಂದು ಕಾರ್ಯಕ್ರಮ ಆಯೋಜಕರು ಯಾರು, ಅವರ ಹೆಸರು, ಅವರ ವಿಳಾಸ, ಫೋನ್ ನಂಬರ್, ಇದನ್ನೆಲ್ಲ ಕಾರ್ಯ ಕಾರ್ಯಕ್ರಮದ ಆಯೋಜಕರು ಅಂತ ಹೇಳಿದ್ರೆ ಗಣೇಶೋತ್ಸವ ಸಮಿತಿಯದ್ದು ಪಡ್ಕೊಳ್ಬೇಕಾದದ್ದು ಸಹ ಸಹಜವಾಗಿ ಪಡ್ಕೊಳ್ತಾ ಇದೆ. ಅದು ಈ ಹಿಂದೆ ಕೂಡ ಇತ್ತು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೀವು ಇಡೀ ಆಮಂತ್ರಣ ಪತ್ರಿಕೆಯಲ್ಲಿ ಯಾರೆಲ್ಲ ಗಣ್ಯರು ಭಾಗವಹಿಸ್ತಾರೆ ಅವರ ಹೆಸರು ಕೊಡಬೇಕು, ಅವರ ಮೊಬೈಲ್ ನಂಬರ್ ಕೊಡಬೇಕು ಅಂತ ಹೇಳುವಂಥದ್ದನ್ನು ಕೇಳ್ತಾ ಇದ್ದಾರೆ. ಅದು ಮಾತ್ರವಲ್ಲ, ಶೋಭಾಯಾತ್ರೆಗೆ ಹೋಗುವಂತ ಸಂದರ್ಭದಲ್ಲಿ ಯಾವ ಟ್ಯಾಬ್ಲೋವನ್ನು ಉಪಯೋಗಿಸ್ತಾರೆ, ಆ ಟ್ಯಾಬ್ಲೋದ ಡಾಕ್ಯುಮೆಂಟ್ ಕೊಡಿ, ಬೇರೆ ಬೇರೆ ರೀತಿಯ ಕಲಾವಿದರ ತಂಡ ಬೇರೆ ಬೇರೆ ರೀತಿಯ ಟ್ಯಾಬ್ಲೋಗಳನ್ನು ಹಾಕಿದ್ರೆ ಡಾಕ್ಯುಮೆಂಟ್ ಅಥವಾ ಆ ಟ್ಯಾಬ್ಲೋಗೆ ಯಾರು ಡ್ರೈವಿಂಗ್ ಅನ್ನ ಮಾಡ್ತಾನೆ ಅವರ ಲೈಸೆನ್ಸ್ ಅಥವಾ ಅದರ ಎಲ್ಲ ಡಾಕ್ಯುಮೆಂಟ್ಗಳು, ಇನ್ಶೂರೆನ್ಸ್ ಮತ್ತು ಇನ್ನಿತರ ಎಲ್ಲ ಡಾಕ್ಯುಮೆಂಟ್ಗಳು ಒಂದಿಗೆ ಅನುಮತಿಗೆ ಹೋಗುವ ಮುಂಚೆನೆ ಅದನ್ನೆಲ್ಲ ಕೊಡಬೇಕು ಅಂತೇಳಿ ಕೇಳ್ತಾ ಇದ್ದಾರೆ.